ನೀ ಬಂದು ನಿಂತಾಗ, ನಿಂತು ನೀ ನಕ್ಕಾಗ ಸೋತೆ ನಾನಾಗ. ಆಹಾ ಆಹಾ. ಏ, ಈ ಹಾಡೇನು ಚೆನ್ನಾಗಿಲ್ಲ. ಹ್ಞೂ, ಹಳೆ ಹಾಡು. ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓ ಗುಡಿಸಲಿಗೆ ಹೋದೆ ನಾ ಮಾತನಾಡಲು, ಓ ನನ್ನ ಪತಿರಾಯನಿಗೆ ತಿನಿಸಲು, ಓ ಜೇನುತುಪ್ಪ ತಂದೆ ನಾನು ಮಾತನಾಡಲು, ಓ. ಅಯ್ಯ, ಅವನ ಮಾತು ಮುಚ್ಚಾಗ ಹೋಗು. ಹ್ಞೂ, ಸತ್ತೇ ಹೋಗ್ಬಿಟ್ಟು ನನ್ನ ಗಣ್ಣು. ಅಯ್ಯೋ, ಅವನಕೇನು ಬರಬಾರ್ದು ಹೋಗ, ಬಂದು ಓದ್ಕೊಂಡು ಹೋಗೇ ಬಿಟ್ಟು ಹೋಗತ್ತ. ಅಯ್ಯೋ, ನನ್ನ ಜೊತೆಗೆ ಬಾಳಕ್ಕೆ ಬಂತ? ಈ ಊರು ಪೈಕಿ ನನ್ನಷ್ಟು ಒಳ್ಳೆಯವರು ಯಾರನ ಅವರ? ನನ್ನ ಗಂಡಕ್ಕೆ ಬಂತ ರೋಗ ನನ್ನ ಹತ್ರ ಬಾಳಕ್ಕ? ಅವನು ಹೊಟ್ಟಿದ್ದೋಗ ಹೋದ್ರೆ ಹೋತಾನೋಗು, ಎಗರು ಬಿದ್ದು ನಿಗರ್ಕಣ್ಣು. ಹ್ಞೂ, ನಮ್ಮ ಅಪ್ಪನು ನಮ್ಮ ಅಮ್ಮನ ಹೇಳ್ತಾವ್ರೆ, ಗಂಡು ಸತ್ತೋಗಿದ ತಕ್ಷಣ ಎಂಡ್ರೂ ಸತ್ತೋಗ್ಬಿಡೋಳು ಮೊದ್ಲು ಕಾಲದಾಗ, ಹೆಂಗೆ ಮಾಡ್ತೀಯ ನೀನು ಅಂತ. ಅವನು ಹೋಗ್ಬಿಟ್ಟು ಅಂತ ಅಂದ್ಬಿಟ್ರೆ ನಾನು ಹೋಗ್ಬಿಡ್ಬೇಕಾ? ಇದೆ ಅಂತ ನ್ಯಾಯ? ಓ ಬಲಾದ ನೋಡಿ ನಮ್ಮ ಅಪ್ಪನು ನಮ್ಮ ಅಮ್ಮನು. ಹೋದ್ರೆ ಅವನೇ ಹೋಗ್ತಾನೆ, ಅವನ ಹಿಂದ್ಗಡೆ ನಾನು ಹೋಗ್ಬೇಕೆ? ನಾನು ಹೋಗಲ್ಲಮ್ಮ. ಹ್ಞೂ, ನಾನೇ ಸೈಲೆ ಸತ್ರ ಸಾಯ್ತನ್ ಬಿಡು. ಹ್ಞೂ, ಪುಟಿಗ್ಯಾನ ತೆಂಗಿನ ಕರ್ಕೊಂಬರ್ತೀನಿ ಅಂತ ಹೋದಾನ, ಅತ್ತೆ ಹೋಗ್ಬಿಟ್ಟು ನೋಡು. ಹಾಂ, ಇದೇನಿದು ಕೃಷ್ಣ? ಅಯ್ಯ, ನಿಮ್ಮ ಆಯ್ಕೆ ಮನಾಗ ಹೋಗ ಸಾತಿನ ಎತ್ಕೊಂಬ ಹೋಗಿ ಅಮ್ಮ. ಹಾಂ, ಮಾ ದೇವ ದೇವಗ ದೇವ ಲೇ, ಅದೆಲ್ಲ ಸರಿ, ಈ ಪಿಳಿಕಾಯಿ ಅರ್ಧ? ಹಾಂ,
ಅವನು ನನ್ನ ಮಗನ.
ಓ, ಮದುವೆ ಆಗಿರೋ ಆಂಟಿನ ಮದುವೆ ಮಾಡ್ಕೊಂಬಂದಿದ್ದೀನಾ? ಆಂಟಿನೋ ಹುಡುಗಿನೋ ಯಾವ್ದೋ ಒಂದು. ಹ್ಞೂ, ಈ ಕಾಲಕ್ಕೆ ಯಾವ್ದೋ ಒಬ್ಳು ಸಿಗಿಲ್ಲಲ್ಲ. ಸರಿ ಸರಪ್ಪ. ಹ್ಞೂ, ಅವ್ರ ಅಮ್ಮನ ಮದುವೆ ಆದರೆ ಮಗನ ಪ್ರಿಯೆ. ಹ್ಞೂ ಹ್ಞೂ, ಅವ್ರ ಅಮ್ಮನ ಮದುವೆ ಆದರೆ ಮಗನ ಪ್ರಿಯೆ. ಸರಿ ಸರಿ, ಆಗ್ಬೋದು ಆಗ್ಬೋದು. ಯಾವ್ದಾ ನಿಮ್ಮದು?
ಅಯ್ಯೋ, ನಮ್ಮದಲ್ಲಪ್ಪ, ನಮ್ಮದು ಅಲ್ದಿದ್ದ ವಸ್ತುನ ನಮ್ಮದು ಅಂತ ಅನ್ಕೊಟ್ಟು, ನಮ್ಮದಲ್ಲ ಅದು, ಅವ್ರದ್ದು. ಬಪ್ಪ.
ಏನೇ ಹೆಸರು?
ಸುಬ್ಬಲಕ್ಷ್ಮಿ ಅಂತ. ಎಲ್ಲರೂ ಸುಬ್ಬಿ ಸುಬ್ಬಿ ಅಂತ ಕೂಗ್ತಾರೆ.
ಭಜನೆ ಮಾಡಕ್ ಬರ್ತದೇನೆ?
ಏನ್ ಬರ್ತೀರೆ?
ಲೇ, ದೇವ್ರ ಭಜನೆ, ದೇವ್ರ ಭಜನೆ. ಹ್ಞೂ, ದೇವ್ರು ರಾಮ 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 ಅಂತ.
ಇಲ್ಲ ಇಲ್ಲ, ಕೃಷ್ಣ ಕೃಷ್ಣ ಅಂತ ತಾನು.
ಅದೇ ಕೃಷ್ಣ ಕೃಷ್ಣ ಅನ್ನೋದು. ಹ್ಞೂ, ಲೇ ರಾಮ ರಾಮ ಅನ್ಬೇಕ್ಲೇ.
ಇಲ್ಲ ಇಲ್ಲ, ನಾನು ಕೃಷ್ಣ ಕೃಷ್ಣ ಅನ್ನೋದು.
ಕೃಷ್ಣ ಉದ್ಧಾರ ಮಾಡ್ತಾನೆ ಇವನು, ಕಂಡಿದ್ದೆಲ್ಲ ನಮ್ದು ನಮ್ದು ಅಂತಾನೆ. ಅಯ್ಯಯ್ಯ, ಲೇ ಅವಳವಳ ಜಯ್ಯಿ, ಲೇ ದೇವಮ್ಮ, ಆರ್ತಿ ಎತ್ಕೊಂಬರ್ರೆ, ಹೊಸ ಮದುವೆ ಹೆಣ್ಣು ಗಂಡು ಬಂದವ್ರೆ.
ಓ, ಏನಪ್ಪ ಕೃಷ್ಣಪ್ಪ, ಮದುವೆ ಮಾಡ್ಕೊಂಬಂದೇನೋ?
ಹ್ಞೂ, ಮಾಡ್ಕೊಂಬನ್ನಮ್ಮ ಜಯಮ್ಮ.
ಮಾಡ್ಕೊಂಬರ ಮಾಡ್ಕೊಂಬಂದೆ. ಈ ಒಟ್ಟಾಟಕ್ಕೆ ಏನ್ ಬಂದೆ? ಅತ್ತೆ ತನ ಹೋಗಿ ಜೀವನ ಮಾಡೋಕ್ಕಾಗಲ್ಲ.
ಅಯ್ಯೋ, ನಾವು ಉದ್ದಾಯಿಂದ ಇಲ್ಲ ಅಮ್ಮ ಇರೋದು, ಇದೇ ನಮಗೆ ಗೂಡು. ಹ್ಞೂ
ಸರಿ ಬಿಡು, ನೀನ್ ನಾಳೆ ಬರ, ನೀನ್ ಎಂಟ್ರಣ ಬರ, ನಾವೇನ್ ಮಾಡಕ್ಕಾಗ್ತದೆ?
ಮನ್ಸಿತ್ರಂಗಿ ಇವಳು ಜೈ. ಹ್ಞೂ, ಲೇ ಮಾತಾಡ್ಕೊಂಡು ಇರ್ತೀಯ, ಹೋಗ ಆರತಿ ಎತ್ಕೊಂಬತ್ತೀಯಲೇ, ಆರತಿ ಮಾಡಲೇ. ಬಂದ್ಲು ಬಜಾರಿ.
ಲೇ ಲೇ ಲೇ, ಅವಳು ಸರಿಲ್ಲ ಬಾರ, ಪಟಾಕಿ ಇದ್ದಂಗೆ ಡಮ್ ಅಂದ್ಬಿಡ್ತಾಳೆ. ಸರಿಲ್ಲ ಬಾರ್ಲಿ. ಲೇ ಬಾಳೆ, ಇವನು ಯಾವ ಇವನು ಯಾರ ನಂದೇ ನಂದೇ ಅನ್ಕೊಂಡು ಹೋದ ಲೇ ಸುಬ್ಬಿ. ಅಯ್ಯ ಚಿಕ್ಕ ಮಕ್ಳು ಹಂಗೆ ಬಿಡು. ಹ್ಞೂ ಈ ಜಯಮ್ಮನ ಆರತಿ ಎದ್ಕೊಂಬರೋಬ್ಬರಿಗೆ ಕತ್ಲೆ ಆಗೋತದ ಹೋಗು. ಹ್ಞೂ ಲೇ ಬೇಡ ಬಾರೋ, ಅವಳು ಸರಿಲ್ಲ ಲೇ, ಒಯ್ದಾಕುತ್ತಾಳೆ ಬಾರೋ. ಲೇ ಜಯಿ, ಒಂದು ಹಾಡನ ಹೇಳಿ. ನಂಗೆ ಹಾಡ್ಗಿಡ್ ಬರಲ್ಲಮ್ಮ. ಹೋಲ್ ಬಿಡು, ನಾನೇ ಹೇಳ್ತೀನಿ. ಡಮ್ಮರ ಡಮ್ಮಮ್ಮ ಮೈ ಡಿಸ್ಕೋ ರುಕ್ಕಮ್ಮ, ಇಂಥವು ನೀ ಹೇಳೋದು ಹಾಡುಗಳು. ಇಲ್ಲ ಇರಲ್ಲ, ಎಷ್ಟು ಚೆನ್ನಾಗಿರೋದು ಹೇಳ್ತೀನಿ ರೇ. ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಸುಬ್ಬು ಲಕ್ಷ್ಮಮ್ಮ ಸುಬ್ಬು ಲಕ್ಷ್ಮಮ್ಮ, ಬಾರಮ್ಮ ಸುಬ್ಲಕ್ಷ್ಮಮ್ಮ ಸುಬ್ಲಕ್ಷ್ಮಮ್ಮ. ಸಾಕು ಬಿಡಮ್ಮ. ಹ್ಞೂ ಧನಲಕ್ಷ್ಮಮ್ಮ ಸಾಕು ಬಿಡು. ಹ್ಞೂ ಜಯಲಕ್ಷ್ಮಮ್ಮ ಆರತಿ ಮಾಡಿದ್ ನೀನು ಸಾಕ್ಬಿಡು, ನಾನೇನ್ರ ನಾನು ಕರ್ಕೊಂಡು ಬರ್ತೀನಿ. ಇದ್ಯಾವುದು ಪೋಪಿಷ್ಟಪ್ಪ ಮಗುವ? ಲೇ ಅವ್ರ ಅಮ್ಮನ ಮದ್ವೆ ಆಗಿದ್ಕ ಮಗನ್ ಪ್ರೀ ಅಂತೆ. ಹ್ಞೂ ಸೋರೋಯ್ತು ಬಿಡು ಖಾತೆ. ಒಳ್ಳೆ ಅವ್ರ ಅಮ್ಮನ ಮದ್ವೆ ಆಗೋನಲ್ಲ, ಅದಕ್ಕೆ ಮಗನ್ ಪ್ರೀ. ಓ ಇದು ಸೆಕೆಂಡ್ ಹ್ಯಾಂಡ್ಲು. ಓ ನೀನೇನು ಫಸ್ಟ್ ಹ್ಯಾಂಡ್ಲ? ನಿನ್ನೆ ಎತ್ಕೊಂಡು ನೀನು ಆ ತಟ್ಟಿನ. ಹೋಗ್ರಿ ಹೋಗ್ರಿ. ಹ್ಞೂ ಶಾಪಿಂಗ್ ಗೀಪಿಂಗ್ ಮಾಡ್ಬೇಕೇನೋ, ಹೋಗಿ ಹೋಗ್ರಿ. ಎಲ್ಲ ಬರೀ ಕೈಗೆ ಬಂದಿದ್ಯಾ? ಹಣ್ಣುಗಳು ಹಂಪ್ಲುಗಳು? ಹಣ್ಣು ಟಮಾಟೋ ಹಣ್ಣು ಇವಾಗ ರೇಟ್ ಕಮ್ಮಿ, ಐವತ್ತು ರೂಪಾಯಿಗೆ ಐದು ಕೆ ಜಿ ಬಜಾರಲ್ಲಿ. ಹ್ಞೂ ಅವೇ ಹಣ್ಣುಗಳು. ಸೀಟುಗಳು ಸೀಟುಗಳು ಸಕ್ಕರೆ ಬೆಲ್ಲ ಎಲ್ಲ ಅದೇಳು. ಹ್ಞೂ ಲೇ ನೆನ್ನೆ ಆ ಕೊನೆಗೆ ಅದು ನೋಡಿ, ಅದೇ ನಮ್ಮನೆ. ನೆನ್ನೆ
ಈ ಮನೆನೇನಾ?
ಹ್ಞೂ ಆಮನೆ ಆಮನೆ, ಹೋಗಿ ಒಳಕ ಹೋಗಿ ಒಳಕ. ಹ್ಞೂ ಆಮನೆ ಆಮನೆ. ಹ್ಞೂ ನಿನ್ನ ಗಂಡದ ಅರಮನೆ ಆಮನೆನೆ. ಹ್ಞೂ ಹಾಂ ಹೋಗ್ಬಿಡ, ಒಂಚೂರು ಅಡುಗೆ ಮಾಡೋಕೆ ಏನೋ ತಗೊಂಬತ್ತೀನಿ, ಹೋಗಿ ಹೋಗಿ ಒಳಕ್ಕೆ ಹೋಗು.
ಹ್ಞೂ ಸರಿ ಬಿಡು. ಲೇ ಬಾರ.
ಜಯಮ್ಮ, ಲೇ ಜಯಲಕ್ಷ್ಮಿ ಬಾ, ಬಜ್ಜಿ ಮಾಡೋಣ ಬಾ ಇಬ್ರು. ಬಿಡುವಾಗ ಕೂತಿದ್ಯಲ್ಲ, ಮಾಡು ಬಜ್ಜಿನೇ. ಸುಪ್ನಾತಿ ಅಂತಿತ್ತ ಸುಪ್ನಾತಿ ಎಲ್ಲ ಇವಳು. ಹ್ಞೂ ಲೇ ಅವಳು ಸರಿಲ್ಲ ಲೇ, ಹೋಗ ನೀನು ಒಳಕ.
ಲೇ ಲೇ ಯಾವಳ ಗೀತೆ ಎಳ್ಕೊಟ್ಟು ಕಳ್ಸ ಅವನ್ನ.
ಕೋಚಿಂಗ್ ಕೋಚಿಂಗ್ ಇವಾಗ ನೋಡ್ತಾ ಇರು. ಜಿಗ್ಗ ಹೆಂಗತ್ತ ಎತ್ತು? ಲೇ ನಾನು ಗಂಡಸೆ, ನಾನು ಗಂಡಸು, ನನ್ನ ಮೇಲೆ ಕೈ ಮಾಡ್ತೀಯ ನೀನು? ಲೇ ದಂಡು ತಂದಲೆ ಏನ, ದಂಡು ತಂದಲೆ ಏನ? ಯಾರನ ಅಲ್ಲಿ ನಾನು ಒದ್ದು ತತ್ತ ಇರೋದೆ ಒತ್ತಾಡಿ ಇಲ್ಲಿಂದ ಪಿತ ಮುತ್ತಂಡ ತಿರುಗಿ ಯಾರನ ನೋಡೆ ಬೆನ್ನತ್ತಿ ಬೇಕಾಗಿ ಬಿಟ್ಟಿನಿ ನಾನು. ಲೇ ನನ್ನ ಬುದ್ಧಿ ನಿಂಕಿನ ಗೊತ್ತಿಲ್ಲ.
ಆಕೆ ಇನ್ನೊಂದು ಹೇಳ್ತೀನಿ, ಕಾಪಲ್ಲಾಕನ್ ಮಕ್ಕದು ಅಂತ ಕಮದ್ದು.
ಎಂದ ಎಂದೆ? ಲೇ ಇವತ್ತು ಬಂದಿದ್ದೀನಿ, ಇವತ್ತು ಸುಮ್ಮನೆ ಬಿಟ್ಟಿದ್ದೀನಿ, ನಾಳೆ ವಿಚಾರಿಸ್ಕೊಂತೀನಿ. ಅಮ್ಮ.
ಓಹೋ ಬಂದ್ಬಿಟ್ಲಪ್ಪ ನನ್ನ ಮಗಳು ಬಂದ್ಬಿಟ್ಲು.
ಏನಮ್ಮ ಹೆಂಗಿದ್ಯಾ? ಏನಮ್ಮ ಇಷ್ಟು ಸರ್ಗ ಹೋಗ್ಬಿಟ್ಟಿದ್ಯಾ? ಹಾ ಯಾಕಮ್ಮ? ಅಯ್ಯೋ ಮಕ್ಕ ತುಂಬ ಬರೀ ಅಲ್ಲಿಗ್ಲೇ ಅವಲ್ಲಮ್ಮ. ಇದೇನು ಮಕ್ಕದಾಗ ಒಂದು ಕೆ ಜಿ ಮಾಂಸ ಇಲ್ಲ?
ಅಯ್ಯೋ ಏನು ಹೇಳ್ತೀಯಮ್ಮ ನನ್ನ ಕಷ್ಟ, ಬಾರೆ ಕೂತ್ಕೋ ಬಾರೆ. ಯಾರು ಕೇಳಮ್ಮ ನನ್ನ ಕಷ್ಟನ, ಯಾರು ಕೇಳಲಿ? ಅವಳು ತೀರ್ದಾಗ ಮಾಡಿಕ್ತಾಳೆ. ಹ್ಞೂ ಅದು ಒಳಕ್ಕೂ ಹೋಗಂಗಿಲ್ಲ, ನಾನು ಈಚೆಗೆ ಕುತ್ಕೊಬೇಕು, ತಂದು ಇಕ್ತಾಳಮ್ಮ. ಯಾರು ಕೇಳಿ ನನ್ನ ಕಷ್ಟನ?
ಹೌದೇನಮ್ಮ? ಹಾಂ
ಹ್ಞೂನಮ್ಮ. ಹ್ಞೂ
ಹಾಂ ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ಸ್ವಲ್ಪ ಪಾತ್ರಗಳು ಚೇಂಜ್ ಆಗಿದೆ, ಅದು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು. ಅಂದರೆ ತುಂಬ ಜನ ಈ ಸ್ಟೋರಿನ ನೋಡ್ತಾ ಇಲ್ಲ, ನೋಡೋರಿಗೆ ಮಾತ್ರ ಗೊತ್ತಾಗುತ್ತೆ. ನನಗೆ ಮದುವೆ ಆಗಿರೋ ಥರ ಸ್ಟೋರಿ ಕ್ರಿಯೇಟ್ ಮಾಡಿದ್ದು, ಇವಾಗ ಮದುವೆ ಆಗಿರೋ ಥರ ಇಲ್ಲ, ಮದುವೆ ಆಗದಿರೋ ಕ್ಯಾರೆಕ್ಟ್ರು ಕ್ರಿಯೇಟ್ ಮಾಡಿದೆ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಅಳ್ಬೇಡ ಸುಮ್ಮನೆ ಇರಮ್ಮ, ಅಳ್ಬೇಡ ಸುಮ್ಮನೆ. ಹ್ಞೂ ನಾನು ಬಂದಿದ್ದೀನಲ್ಲ, ಇನ್ಮೇಲೆ ನಿನ್ನನ್ನು ಚೆನ್ನಾಗೇ ನೋಡ್ಕೊತೀನಿ, ಸುಮ್ಮನೆ ಇರು.
ಬಂದಲ್ಲಮ್ಮ ನನ್ನ ಬಂಗಾರ ಮಗಳು ಬಂದಿದೆಯಲ್ಲ, ಅಷ್ಟೇ ಸಾಕು ಬಿಡಮ್ಮ ನಂಕ. ನಡಿ ನಡಿ ಒಳಕ್ಕ ನಡಮ್ಮ. ಯಾವಾಗ ತಿಂದೋ ಏನೋ ಒಣಗಿ ಹೋಗ್ಬಿಟ್ಟಿದ್ಯಾ?
ಅಯ್ಯ ನಂಗೇನು ತಿಂತಾನೆ ಇರ್ತೀನಿ. ಹ್ಞೂ
ನಡಿ ಒಳಗೆ ನಡಿ. ಹಾಸ್ಟ್ಲಾಗ ಏನೇನು ಊಟ ಆಗ್ತಾಯಿದ್ರು ಏನು ಕತೆನೋ, ಸರ್ಗ ಹೋಗ್ಬಿಟ್ಟವಳೆ ನನ್ನ ಮಗಳು. ಓದ್ತೀನಿ ಓದ್ತೀನಿ ಅದೇ ಅಂತ ಹೋಗಿ ಹಾಸ್ಟ್ಲಾಗ ಸೇರ್ಕೊಂಡು ನೋಡಿ ಎಷ್ಟು ಸರ್ಗ ಹೋಗಿದ್ಯಾ. ಹತ್ತನೇ ಕ್ಲಾಸು ಪಾಸ್ ಮಾಡ್ದ?
ಇಲ್ಲ ಹೋಗಮ್ಮ, ಮೂರು ವರ್ಷದಿಂದ ಒಂಬತ್ತನೇ ಕ್ಲಾಸೇ ಪಾಸ್ ಆಗಿಲ್ಲ. ಹ್ಞೂ ಒಂಬತ್ತನೇ ಕ್ಲಾಸು ಪಾಸ್ ಆದರೆ ಹತ್ತನೇ ಕ್ಲಾಸ್ಗೆ ಕಳ್ಸಾರಂತೆ.
ಅಯ್ಯೋ ಹೋಗಮ್ಮ, ಆ ದೇವ್ರ ಮಕ್ಕಿ ಈ ದೇವ್ರ ಮಕ್ಕಿ ಹೆಣ್ಣು ಮಗು ಆಗ್ಬೇಕು ಹೆಣ್ಣು ಮಗು ಆಗ್ಬೇಕು ಅಂತ ನಿನಗೆ ಮೂರು ತಿಂಗಳಾಯಿತು ನಿಮ್ಮ ಅಪ್ಪನ ಇಟ್ಕೊಂಬಿಟ್ನು. ಹ್ಞೂ ಏನು ಮಾಡೋಕ್ಕಾಗಲ್ಲ ನಡಿ. ಒಂಬತ್ತನೇ ಕ್ಲಾಸು ಪಾಸ್ ಮಾಡ್ಕೊಂಡು ಹತ್ತನೇ ಕ್ಲಾಸ್ಗೆ ಹೋಗಿ. ಹತ್ತನೇ ಕ್ಲಾಸು ಪಾಸ್ ಮಾಡ್ಕೊಳಕ್ಕೆ ಎಷ್ಟು ವರ್ಷ ಬೇಕಮ್ಮ?
ಒಂದು ನಾಲ್ಕು ವರ್ಷ ಆದರೆ ಸಾಕಮ್ಮ.
ಓ ನಾಲ್ಕು ವರ್ಷಕ್ಕೆ ಪಾಸ್ ಮಾಡ್ಕೊಂಬಿಡ್ತೀಯ ಹತ್ತನೇ ಕ್ಲಾಸ್ನ?
ಹ್ಞೂ
ಆಯ್ತು ನಡಿ, ಇಲ್ಲಿಂದನೇ ಹೋಗಿ ಪರೀಕ್ಷೆ ಬರೀ ನಡಿ. ಒಂಬತ್ತನೇ ಕ್ಲಾಸು ಇನ್ನೆಷ್ಟು ವರ್ಷ ಬೇಕು ಪಾಸ್ ಮಾಡಕ್ಕ?
ಇವಾಗ ಮೂರು ವರ್ಷದಿಂದ ಪಾಸ್ ಮಾಡ್ತಾ ಇದ್ದೀನಿ, ಇನ್ನು ಎರಡು ವರ್ಷಕ್ಕೆಲ್ಲ ಪಾಸ್ ಮಾಡ್ಕೊಂಬಿಡ್ತೀನಿ.
ಅಯ್ಯೋ ನನ್ನ ಬಂಗಾರ ಮಗು ಹೋಗಮ್ಮ. ಹ್ಞೂ ಯಾರೂ ನಿನ್ನಷ್ಟು ಓದಿಲ್ಲಮ್ಮ ನಮ್ಮೂರಾಗ, ನೀನೇ ಒಂಬತ್ತನೇ ಕ್ಲಾಸ್ ಓದಿರೋದು.
ನಿಂಗೆ ಎಷ್ಟೊತ್ತ ಬೇಕು?
ಬೇಗಲೇ ಒಂದು ನಾಲ್ಕು ಇಲ್ಲ ಐದು ವರ್ಷ.
ಅಯ್ಯೋ, ಓ, ನೀ ಮಾತು ಮುಚ್ಚೋದ. ಓ, ಹ್ಮ್, ಅದೊಂದು ತೇರು ನಿನ್ನ ಮಾತತ. ಹತ್ತನೇ ಕಟ್ಟು ಪಾಠ ಮಾಡಕ ಇವಕ್ಕ ನಾಲ್ಕು ಐದು ಆರು ಒತ್ತ ಬೇಕಂತೆ. ಅಯ್ಯೋ, ಇವಳು ಬಾಯ್ಕೊಂಬನ್ನಕ ಓ.
ದ್ಯಾವಿ ಮಗಳು. ಹ್ಞೂ, ಬಳ್ಸಿ ಒಟ್ಟು ಮೆಣಸಿನ್ಕಾಯಿ ಅವಳು.
ಏ, ನೀನ್ ಹಾಕೊಂಡಿರೋ ಬಟ್ಟೆಗಳು ನನ್ನುವ.
ಹಾಕಿ ನನ್ನ ಮಗನ ಕೇಳ್ತೀನಿ, ತಲೆ ಮೇಲೆ ಕಲ್ಗಿಲ್ ತಕೊಂಬಂದು ಎಲ್ಲ ನಂದೆ ಎಲ್ಲ ನಂದೆ ಅಂತ ಅವ್ನು ಬಂದಾಗಿಂದ. ಮುಂದುವರಿಯುವುದು.